ಹುಬ್ಬಳ್ಳಿ ವಿಭಾಗದ ವಾರ್ಡ ಮೂವತ್ನಾಲ್ಕೂರ ಸುತ್ತಮುತ್ತಲಿನ ಕುಟುಂಬಸ್ಥರ ಹಾಗೂ ಸಾರ್ವಜನಿಕರ ಬಹು ವರ್ಷಗಳ ಬೇಡಿಕೆಯ ಲೋಕೋಪಯೋಗಿ ಇಲಾಖೆಯ ಹುಬ್ಬಳ್ಳಿ ದೇವರಗುಡಿಹಾಳ ಜಿಲ್ಲಾ ಮುಖ್ಯ ರಸ್ತೆ ಕಿಲೋಮೀಟರ್ ಶೂನ್ಯರಿಂದ ಒಂದು ಪಾಯಿಂಟ್ ಇಪ್ಪತ್ತು ರಸ್ತೆ ಅಭಿವೃದ್ಧಿ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಮ್ಮಿಕೊಂಡಿದ್ದರು ಕಾರ್ಯಕ್ರಮದ ಆರಂಭದಲ್ಲಿ ಅನುದಾನ ಒದಗಿಸಿದ ಸನ್ಮಾನ್ಯ ಶ್ರೀ ಸಂತೋಷ ಲಾಡ್ ರವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ದೇವರ ಗುಡಿಯಾಳ ಪ್ರದೇಶದ ಸಾರ್ವಜನಿಕರು ಹಾಗೂ ಸದ್ಗುರು ಶ್ರೀ ಸಿದ್ದಾರೂಢ ಮಠದ ಪದಾಧಿಕಾರಿಗಳು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದ ಮೊದಲಿಗೆ ಶ್ರೀ ವಿಘ್ನ ವಿನಾಶಕನ ಸ್ಮೃತಿ ಪಠಿಸಿ ನಂತರ ಕುರಾನ್ ಪಾಠಣೆ ಮಾಡಲಾಗಿತ್ತು ಜಾತಿಭೇದ ಭಾವವಿಲ್ಲದೆ ಅತಿ ವಿಜೃಂಭಣೆಯಿಂದ ಭಾವೈಕತೆಯಿಂದ ಕೂಡಿದ್ದು ಇತ್ತು ಆದರೆ ಕಾರ್ಯಕ್ರಮದಲ್ಲಿ ಕೇವಲ ಕುರಾನ್ ಪಠಣೆ ಮಾಡಿದ್ದಾರೆಂದು ಸುಳ್ಳು ಬಿಂಬಿಸಿ ಶಾಸಕರು ಪ್ರಚಾರ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಅನುದಾನ ತೆಗೆದುಕೊಂಡು ಬಂದು ಅಭಿವೃದ್ಧಿಯ ಸಲುವಾಗಿ ರುದ್ರ ಪಠಣ ಹಾಗೂ ಹವನಗಳನ್ನು ಮಾಡಿದರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳ್ಳೆಯದಿತ್ತು ಶಾಸಕ ಅರವಿಂದ ಬೆಲ್ಲದರವರು ಜಾತಿಗಳ ಮಧ್ಯೆ ಜಗಳ ಹಚ್ಚುವ ಕಾರ್ಯ ಮಾಡುತ್ತಿರುವುದು ಸಮಾನತೆಯ ಹರಿಕಾರರಾದ ಬಸವ ತತ್ವವನ್ನು ಪಾಲಿಸುತ್ತಿರುವ ಅವರ ತಂದೆಯವರಾದ ಶ್ರೀಚಂದ್ರಕಾಂತ ಬೆಲ್ಲದರವರು ಕೂಡ ಈ ವಿಚಾರವನ್ನು ಒಪ್ಪುವುದಿಲ್ಲ ಶಾಸಕ ಅರವಿಂದ ಬೆಲ್ಲದರವರ ಹೇಳಿಕೆ ಬಾಲಿಶ್ತನದಿಂದ ಕೂಡಿದೆ ನಾನು ಕೂಡ ವರ್ಷದ ತಿಂಗಳಿಗೊಮ್ಮೆ ಹೋಮ ಹವನ ಸಲ್ಲಿಸುತ್ತಾ ಬಂದಿರುತ್ತೇನೆ ಪೂಜೆ ಮಾಡುವುದು ಒಳ್ಳೆಯ ವಿಚಾರವಾಗಿರಬೇಕು ಜಾತಿಜಾತಿಗಳ ಮಧ್ಯೆ ಕೋಮು ಗಲಭೆ ಸೃಷ್ಟಿಸುವ ವಿಚಾರ ಇರಬಾರದು ರಾಜಕಾರಣ ಕುಟುಂಬದಿಂದ ಬಂದು ಸತತ ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಅತಿ ಬಾಲಿಶ್ ತಂದಾಗಿದೆ ಅಭಿವೃದ್ಧಿಗೆ ಅನುದಾನ ತರಲಾಗದೆ ಕ್ಷೇತ್ರದ ಜನತೆಯ ಮನ ತಿಳಿಸಲಾಗಿದೆ ಶಾಸಕರು ಹೊಟ್ಟೆ ಕಿಂಚಿನಿಂದ ಇಂತಹ ಕಾರ್ಯ ಮಾಡುತ್ತಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಕೆಲಸ ರವಿವಾರ ದಿನ ನಮ್ಮ ಮಾನ್ಯ ಸಚಿವರಾದಂತಹ ಸಂತೋಷ್ ಲಾಡ್ ಸಾಹೇಬರು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈ ದೇವರುಗುಡ ರಸ್ತೆಗೆ ಬಂದಿದ್ರು ಸುಮಾರು ನಲವತ್ತು ವರ್ಷದಿಂದ ಆಗಲಾದಂತಹ ಕೆಲಸ ಆ ಕೆಲಸ ಆಗ್ತಾ ಇದೆ ಅಂತಂದು ಏನು ಅವತ್ತು ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯಿಂದ ಒಂದು ಭೂಮಿ ಪೂಜಾ ಕಾರ್ಯಕ್ರಮ ಇಟ್ಟಿದ್ರು ಆ ಭೂಮಿ ಪೂಜಾದ ಅಧ್ಯಕ್ಷತೆಯನ್ನ ಅರವಿಂದ್ ಬೆಲ್ಲದವರೇ ವಹಿಸಿದ್ರು ಮತ್ತ ಅನೇಕ ಪಾಲಿಕೆ ಸದಸ್ಯರಿಗೆ ಮತ್ ಜೊತೆಗೆ ಮಂತ್ರಿಗಳಿಗೆ ಅವರು ಆಹ್ವಾನ ಕೂಡ ಕೊಟ್ಟಿದ್ರು ಆಮಂತ್ರಣ ಪತ್ರಿಕೆ ಪ್ರಿಂಟ್ ಮಾಡಿ ಆ ಕಾರ್ಯಕ್ರಮದ ದಿವಸನೇ ನಮ್ಮೆಲ್ಲ ಸಾರ್ವಜನಿಕರು ಸೇರಿ ನಮ್ಮ ಕಚೇರಿ ಉದ್ಘಾಟನೆ ಅದ್ರ ಜೊತೆಗೆ ಈಗೇನು ಈ ನಿಂತೇ ಸ್ಥಳದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಏನು ಸರ್ಕಾರ ನಲವತ್ತು ವರ್ಷದಿಂದ ಆಗದಂತ ಕೆಲಸನ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ ಆ ಮಾ ನಮ್ಗೆ ಅದಕ್ಕೆ ಅನುಕೂಲ ಮಾಡಿದಂತ ಅಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಸಾರ್ವಜನಿಕರು ಹೇಳಿದ ಮೇಲೆ ಒಂದು ಸನ್ಮಾನ ಕಾರ್ಯಕ್ರಮ ವೇದಿಕೆ ಸಿದ್ಧ ಮಾಡಿ ಇಲ್ಲಿ ಅವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ವಿ ಅವರು ಸಚಿವರು ಬಂದು ಕೂಡಲೇ ಈ ಆಫೀಸ್ ಉದ್ಘಾಟನೆ ಮಾಡಿ ಕೂಡಲೇ ಅವರು ಕಾರ್ಯಕ್ರಮ ಮೊದಲಿಗೆ ಏನು ನಮ್ಮ ಓಣಿಯ ಒಬ್ಬಕ್ಕೆ ಬಾಲಕಿ ಒಂದು ಗಣೇಶ ಗಣೇಶ ವಿಘ್ನ ವಿನಾಶಕ ಏನು ಕೆಲಸಗಳಿಗೆ ಯಾವುದು ವಿಘ್ನ ಬರಬಾರ್ದು ಅಂತಂದೇಳಿ ಈ ಕಚೇರಿ ಮುಂಭಾಗವೇ ಒಂದು ವಿಘ್ನೇಶ್ವರರ ಹಾಡು ಪಠನ ಮಾಡಿಸಿ ಒಂದು ಮಗು ಕಡೆಯಿಂದ ಒಂದು ವಿಘ್ನ ವಿನಾಶಕ ಸಾಂಗ್ ಹಾಡ್ಸಿದ್ವಿ ಜೊತೆಗೆ ಒಂದು ಕುರಾನ್ ಕೂಡ ಪಠಣ ಮಾಡಿಸಿ ಲೋಕ ಕಲ್ಯಾಣಕ್ಕಾಗಿ ಏನು ಈ ರಸ್ತೆ ಸುಗಮವಾಗಿ ನಡೀಲಿ ಸುಸೂತ್ರವಾಗಿ ಕೆಲಸ ಆಗಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಸಲುವಾಗಿ ವಿಘ್ನೇಶ್ವರನ ಸಾಂಗ್ ಜೊತೆಗೆ ಕುರಾನ್ ಕೂಡ ನಾವು ಆಡಿಸುವಂಥ ಕೆಲಸ ಮಾಡಿದ್ವಿ ಅದನ್ನು ಏನು ಶಾಸಕ ಅರವಿಂದ್ ಡಲ್ಲೋದ್ರ ಅವರು ಪದೇ ಪದೇ ನಮ್ಗ ಕೆಲಸ ರದ್ದು ಮಾಡಂತ ಪ್ರಯತ್ನ ಮಾಡ್ತಾ ಇತ್ತು ಈ ಕೆಲಸ ಟೆಂಡರ್ ಆದಂತ ಟೆಂಡರ್ ರದ್ದು ಮಾಡ್ರಿ ಅಂತಂದು ಕೆಲಸ ಆದಂತ ಆಗ್ತಾ ಇರೋದನ್ನ ವಿಧಾನಸೌಧಲ್ಲೂ ಕೂಡ ಪ್ರಶ್ನೆ ಮಾಡಿ ಆ ಕೆಲಸ ಇಲ್ಲಿಂದ ಶಿಫ್ಟ್ ಮಾಡುವಂತ ಪ್ರಯತ್ನ ಮಾಡ್ರಿ ಅಂತಂದು ಶಾಸಕರ ರಾಜೇಂದ್ರ ಬಿಲ್ಲಾ ಅವರು ಪ್ರಯತ್ನ ಮಾಡಿದರು ಯಾವುದೇ ಕಾರಣಕ್ಕೂ ಸತೀಶ್ ಜಾರಕಿಹೊಳಿರ್ಬೋದು ಸಂತೋಷ್ ಲಾಡ್ ಸಾಹೇಬರು ಆ ಕೆಲಸನ ರದ್ದು ಮಾಡುವಂಥ ಕೆಲಸ ಮಾಡಲಿಲ್ಲ ಅದಕ್ಕೆ ಅವರು ಹೊಟ್ಟೆ ಕೆಚ್ಚಿನಿಂದ ಈ ಕೆಲಸಕ್ಕೆ ಏನಾದರೂ ಒಂದು ಮೊಸರಲ್ಲಿ ಕಲ್ಲಿ ಹುಡುಕೋ ಥರ ಏನಾವತ್ತು ನಾವು ಗಣಪತಿ ಸಾಂಗು ಕೂಡ ಆಡಿಸಿದೀವಿ ಕುರಾನ್ ಕೂಡ ಆಡಿಸಿದ್ದೀವಿ ಒಂದು ಒಳ್ಳೆಯ ಕಾರ್ಯ ಆಗಿದೆ ಅಂಥದ್ರಲ್ಲಿ ಬರೀ ಕುರಾನ್ ಮಾತ್ರ ಒಂದು ವಿಡಿಯೋ ಕಟಿಂಗ್ ಮಾಡಿ ಒಂದು ಸಾರ ಅದನ್ನು ಒಂದು ಸರ್ಕಾರಿ ಕೆಲಸ ಅಂತ ಅಂತಿಸಿ ಒಂದು ಅವರು ಎಕ್ಸ್ ಖಾತೆಯಲ್ಲಿ ಅದನ್ನು ಅಪ್ಲೋಡ್ ಮಾಡಿ ರಾಷ್ಟ್ರೀಯ ಸುದ್ದಿ ಮಾಡಿ ಈ ರಾಜ್ಯದ ಸ್ವಾಸ್ಥ್ಯ ಕೆಡಿಸುವಂಥದ್ದು ಈ ದೇಶದ ಸ್ವಾಸ್ಥ್ಯ ಕೆಡಿಸುವಂಥದ್ದು ಹಿಂದೂ ಮುಸಲ್ಮಾನರ ಜಗಳ ಹಚ್ಚುವಂಥ ಕೆಲಸ ಶಾಸಕರಂತ ಅರವಿಂದ್ ಬೆಲ್ಲದ್ರ ಅವರು ಮಾಡ ಅರವಿಂದ್ ಹೇಳ್ತೀನಿ ಶಾಸಕರ ಏನು ರುದ್ರ ಪಠಣ ಹೋಮ ಹವನ ನೀವು ಜಿಲ್ಲಾಧಿಕಾರಿ ಕಚೇರಿಗಳ ಬಂದು ಮಾಡಿದ್ರಿ ಅದನ್ನ ನಾ ಏನು ಹತ್ತು ಕೋಟಿ ತೊಗೊಂಡು ಬಂದು ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನೀವು ಕೂಡ ಇಪ್ಪತ್ತು ಕೋಟಿ ಗ್ರ್ಯಾಂಡ್ ತೊಗೊಂಡು ಬಂದು ಹೋಮ ಹವನ ಮಾಡಿ ಒಂದು ರುದ್ರ ಪಠಣ ಮಾಡಿ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಒಳ್ಳೆಯದಾಗ್ತಿತ್ತು ಅಭಿವೃದ್ಧಿ ಆಗ್ತಿತ್ತು ನಿಮ್ಗೆ ಪದೇ ಪದೇ ಮೂರು ಬಾರಿ ಶಾಸಕರನ್ನಾಗಿ ಈ ಕ್ಷೇತ್ರದ ಜನತೆ ಗೆಲ್ಸಿ ಕಲ್ಚಾರ ಅದಕ್ಕಿಂತ ಮುಂಚೆ ಮೂರು ಬಾರಿ ತಮ್ಮ ತಂದೆಯವರನ್ನ ಈ ಭಾಗಕ್ಕೆ ಶಾಸಕರನ್ನಾಗಿ ಮಾಡಿ ಸುಮಾರು ಮೂವತ್ತು ವರ್ಷದಿಂದ ತಮ್ಮ ಕುಟುಂಬದವರೇ ಶಾಸಕರಿದ್ದು ಕೂಡ ಅಭಿವೃದ್ಧಿ ಮಾಡುವಂತ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಾಕತ್ತೈತಿ ನೀವಂತು ಜನರ ಹೆಣ ಸಾರ್ವಜನಿಕರ ತೊಂದರೆ ತಾವು ಕೇಳಿಲ್ಲ ಈ ಕ್ಷೇತ್ರ ಮಟ್ಟಿಗೆ ತಾವು ಇಷ್ಟು ದಿವಸ ತಮ್ಗ ಹಕ್ಕು ಚಿತ್ತಿ ಶಾಸಕರು ಗುದ್ದಲಿ ಸಲಕಿ ಶಾಸಕರು ಅಂತ ಹೆಸರು ಕೊಡ್ತಿದ್ರು ಈಗ ಕ್ಷೇತ್ರ ತುಂಬಾ ನಿಮಗ ವಿಸಿಟಿಂಗ್ ಅಂತ ಹೆಸರು ಕೊಟ್ಟಿದ್ದಾರೆ ಕ್ಷೇತ್ರದಲ್ಲಿ ಎಲ್ಲಿ ನಿಮಗೆ ಜನ ಎಲ್ಲಾ ಮರ್ತ ಹೋಗ್ಬಿಡ್ತಾರ ಹೈಕಮಾಂಡ್ ನಿಮ್ಮನ್ನ ಮರ್ತ ಹೋಗ್ಬಿಡದೆ ಅಂತ ಹೇಳಿ ಇದು ಹಿಂದೂ ಮುಸ್ಲಿಂ ಜಗಳ ಮಾಡಿಸಿ ಒಂದು ವಿಷ ಬಿತ್ತ ಕೆಲಸ ಮಾಡಾಕತ್ತೆ ಇದನ್ನ ನಾವೆಲ್ಲ ಸಾರ್ವಜನಿಕರು ಕಂಡುಸ್ತೀವಿ ಅದ್ರ ಜೊತೆಗೆ ತಾವೇನು ಸಾಲಿ ವಿಚಯದಲ್ಲಿ ಕೂಡ ತಾವು ಇದೇ ಮಾಡಿದ್ರಿ ಆ ಸ್ವಾಮೀಜಿಗಳಿಗೆ ಮುಸಲ್ಮಾನರು ವಿಷ ಹಾಕಿದಾರ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ರಿ ಆ ಹಬ್ಬಿಸಿದಾಗ ನಾವೇನು ಪ್ರೆಸ್ ಮೀಟ್ ಮಾಡಿದ್ವಿ ಕೂಡಲೇ ತಾವು ಅವ್ರಿಗೆ ವಿಜಯಾನಂದ ಕಾಶ್ಯಪ್ನವ್ರಿಗೆ ಮತ್ತೆ ಮಠದವ್ರಿಗೆ ಫೋನ್ ಮಾಡಿ ತಾವು ಕ್ಷಮೆ ಕೇಳುವಂಥ ಕೆಲಸ ಮಾಧ್ಯಮದವ್ರ ಮುಂದೆ ತಾವು ಕ್ಷಮೆ ಕೇಳುವಂಥ ಕೆಲಸ ಮಾಡಿದ್ರಿ ಈ ವಿಚಾರಕ್ಕೂ ತಾವು ಕ್ಷಮೆ ಕೇಳುವ ಪರಿಸ್ಥಿತಿ ಬರ್ತೈತಿ ಇದೇನು ಸ್ವಾಸ್ಥ್ಯ ತಾವು ಹಾಳು ಮಾಡಾಕತ್ತೀರಿ ಇದೇನು ಒಂದು ಧರ್ಮಕ್ಕೆ ಹರ್ಟ್ ಆಗೋಂಗ ತಾ ಮನಸ್ಸು ನೋವು ಮಾಡೋ ಥರ ಏನು ಮಾಡ್ತಾ ಇದ್ದೀರಿ ಅವರು ಅಲ್ಲಿ ಅಲ್ಲಿ ಹಾರ್ದಂಥ ಗಣೇಶನ ಸಾಂಗ್ ಬಿಟ್ಟು ತಾವೇನು ಬರೀ ಕುಟಾನ್ ಕುರಾನ್ ಪಠನ ಮಾಡಿದ್ರ ಅಂತಂದ್ರೆ ದೇಶಾದ್ಯಂತ ಸುದ್ದಿ ಮಾಡಿ ಇದೇನ್ ಜಗಳ ಹಚ್ಚು ಕೆಲಸ ಮಾಡ್ತಾ ಇದ್ದೀರಿ ಅದಕ್ಕೆ ನಾವು ಸ್ಪೀಕರ್ ಅವರಿಗೆ ಕೂಡಲೇ ಒಂದು ಮನವಿ ಕೂಡ ಕೊಡ್ತೀವಿ ನಮ್ಮ ಯುಟಿ ಟಿ ಕಾದರವರ ಮನವಿ ಕೊಟ್ಟು ಇವರ ಸದಸ್ಯತ್ವವನ್ನು ರದ್ದು ಮಾಡಬೇಕು ಒಂದು ಕೋಮಿನವರಿಗೆ ಈ ಗಾಂಧಿ ಭಾರತ ನಾವು ಎರಡನೇ ತಾರೀಕು ಮೊನ್ನೆ ಮೊನ್ನೆ ತಾನೇ ಅಕ್ಟೋಬರ್ ನಾವು ಗಾಂಧಿ ಜಯಂತಿ ಆಚರಣೆ ಮಾಡಿವಿ ಈ ಗಾಂಧಿ ಭಾರತದಲ್ಲಿ ಇದು ಗಾಂಧಿ ಜಯಂತಿಯ ಆಗಿದ್ರಿಂದ ಈ ಗಾಂಧಿ ಭಾರತದಲ್ಲಿ ಎಲ್ಲರಿಗೂ ಕೂಡ ಇರೋ ಇರೋ ಹಕ್ಕಿದೆ ಎಲ್ಲರೂ ಕೂಡ ಈ ನಮ್ಮ ಈ ವಿಶಾಲ ನಗರ ಸುಭಾಷ್ ನಗರ ಜನ ಹಿಂದೂ ಮುಸಲ್ಮಾನ ಕೂಡಿರುವಂತಹ ಜಗಾನ ತಾವು ಕೆಲಸ ಕೆಲಸ ಮಾಡ್ತೀರಿ ಶ್ರೀ ಸಿದ್ಧಾರ್ಥ ಹೆಸರು ತಗೊಂಡು ಸಿದ್ದಾರು ಕೂಡ ತಾವು ಅಸಹ್ಯ ಮಾಡುವಂತ ಕೆಲಸ ಮಾಡಿದಿರಿ ತಮ್ಮ ಈ ಕೃತ್ಯಕ್ಕೆ ನಾವೆಲ್ಲ ಖಂಡಿಸ್ತೀವಿ ಕೂಡಲೇ ಏನು ತಾವು ಕ್ಷಮೆ ಕೇಳಿಲ್ಲ ಅಂತಂದ್ರೆ ನೂರ ನಾವು ಸೋಮವಾರ ದಿವಸ ಸ್ಪೀಕರ್ ಅವರಿಗೆ ಮನವಿ ಅಂತ ಕೊಡ್ತೀವಿ ಇವ್ರನ್ನ ಇವ್ರ ಸದಸ್ಯತ್ವ ರದ್ದು ಮಾಡ್ರಿ ಅಂತಂದು ಜೊತೆಗೆ ತಾವೇನು ದೇವರು ದೇವರು ಅಂತ ಹೇಳ್ತೀರಿ ಇವತ್ತಿನವರೆಗೂ ಒಂದು ದೇವ್ರ ಪೂಜೆ ನೀವು ಮಾಡಿಲ್ಲ ಪ್ರತಿನಿತ್ಯ ಈ ಹೋಮ ಹವನ ನಾವು ಮಾಡ್ತೀವಿ ತಿಂಗಳಲ್ಲಿ ಒಂದು ನಾನೇ ಸ್ವಂತ ಹೋಮ ಹವನ ಪೂಜೆಗೆ ಎಲ್ಲ ಮಾಡ್ತೇನೆ ಪೂಜೆ ಮಾಡೋದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ನಮ್ಮ ನಂಬದವರು ಒಳ್ಳೇದಾಗ್ಲಿ ನಮ್ಮ ಸಾರ್ವಜನಿಕರ ಒಳ್ಳೇದಾಗ್ಲಿ ಅಂತ ಹೊರತು ಇದು ಹಿಂದೂ ಮುಸಲ್ಮಾನರು ಜಗಳ ಹಚ್ಚು ಸಲುವಾಗಿ ಅಂತ ಸಂದರ್ಭದಾಗ ಸನಾತನ ಧರ್ಮ ಫಸ್ಟ್ ಥಿಂಗ್ ಸನಾತನ ಧರ್ಮ ಅನ್ನೋದೇ ಇಲ್ಲ ಇದೇನು ವಿಚಾರ ಐತಿ ಸನಾತನ ಧರ್ಮ ಅನ್ನೋದೇ ಇಲ್ಲ ಸಿದ್ದ ಸೆಕ್ಯುಲರ್ ರಾಜ್ಯ ಅಲ್ಲಿ ಅನೇಕರು ಸಿದ್ಧಾರ್ಥ ಮಾಡ್ದಾಗ ಒಳಗ ಬಂದ್ ನೋಡ್ರಿ ಯಾರು ಅವರು ಕೂಡ ಒಂದು ನಮ್ಮ ಫತೀಶಾವಾದಿ ದರ್ಗಾವಳು ಕೂಡ ಇದ್ದ ಹೋದಂತವ್ರು ಅದೇನು ಸಿದ್ದಾರ್ಥ ರಜ ತೇರ್ ಐತಲ್ಲ ಆ ತೇರೊಳಗ ಉರ್ದು ಒಳಗ ಅದರಲ್ಲಿ ಓಂ ನಮ ಶಿವಾಯ ಅಂತ ಕೂಡ ಬರ್ದಂತದ್ದಿದೆ ಅನೇಕರು ಇಲ್ಲ ನಾವು ನಾವಿದೇವಿ ನಮ್ಮ ನಮ್ಗೆ ಇರಾಕಿ ಬಿಟ್ಬಿಡ್ರಿ ನೀವು ಕೆಲಸ ಮಾಡಿ ನಮ್ ಹಿಂದೂ ಮುಸಲ್ಮಾನ್ ಜಗಳ ಹಚ್ಚು ಕೆಲಸ ಮಾಡಬೇಡ್ರಿ ಅಂತ ಶಾಸಕರಿಗೆ ಎಚ್ಚರಿಕೆ ಕೊಡ್ತೀವಿ